ನಮಸ್ಕಾರ ರೈತ ಮಿತ್ರರೇ, ನೋಡಿ ನೋಡಿ ಎಷ್ಟು ಸದೃಢವಾಗಿ ಬಂದಿದೆ ಈಗ ಗಿಡ. ಇದುವರೆಗೂ ಎರಡು ಸಲ ನಾವು ಇದಕ್ಕೆ ನೈನ್ಟೀನ್ ಆಲ್ನ ಬಿಟ್ಟಿದ್ದೀವಿ. ಅದಾದಮೇಲೆ ಒಂದು ಸಲ ಅದ ಒಂದರಲ್ಲಿ ನೈನ್ಟೀನ್ ಆಲ್ ಒಂದು ಸಲ ಬಂದ್ಬಿಟ್ಟು ಟ್ವೆಂಟಿ ಆಲ್ ಬಿಟ್ಟೆ. ಅದಾದಮೇಲೆ ಒಂದು ಸಲ ಜಿಂಕ್ ಒಂದು ಸಲ ಕೊಟ್ಟಿದ್ದೀನಿ, ಜಿಂಕು ಬೋರಾನ್ ಎರಡು ಕಾಂಬಿನೇಷನಲ್ಲಿ ಒಂದು ಒಂದು ಸಲ ಡ್ರೆಂಚಿಂಗ್ ಮಾಡಿದ್ದೀನಿ. ಅದಾದಮೇಲೆ ಒಂದ್ಸಲಿ ಕ್ಯಾಲ್ಶಿಯಂ ನೈಟ್ರೇಟು, ಒಂದ್ಸಲಿ ಮೆಗ್ನೀಷಿಯಂ ಸಲ್ಫೇಟು ಬಿಟ್ಟಿದ್ದೀವಿ. ಪೂರ್ತಿಯಾಗಿ ಇದುವರೆಗೂ ಕೆಮಿಕಲ್ ಯೂಸ್ ಮಾಡಿರೋದ್ರಿಂದ ಈಗ ಈಗ ಅಟ್ ಪ್ರೆಸೆಂಟ್ಲಿ ಇನ್ನೊಂದ್ಸಲಿ ಬಂದ್ಬಿಟ್ಟು ನಾನು ಈಗ ನೋಡಿ ಡಿಸ್ಪ್ಲೇ ಮಾಡಿ ಮಾಡ್ತಾಯಿದ್ದೀನಿ. ಎ ಎಮ್ ಸಿ ಸಿದ್ದಿಬಾಯಿ ಅವ್ರದ್ದು ಎ ಎಮ್ ಸಿನ ಒಂದು ಡ್ರಂಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಮೆಟ್ರೈಸಿಯಮ್, if in case ಏನಾದರೂ ಕೂಡ ಬೇರು ಹುಳು ಬೇರು ಹುಳು ಏನಾದರೂ ಕೂಡ ಇದ್ದರೆ ಬೇರನ್ನ ಡ್ಯಾಮೇಜ್ ಮಾಡಿ ಗಿಡ ಸಾಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಮೆಟ್ರೈಸಿಯಮ್ನ ಮಿಕ್ಸ್ ಮಾಡ್ತೇವೆ. ಅದ್ರ ಜೊತೆಗೆ ಗ್ರೋತ್ ಪ್ರಮೋಟ್ರಾಗಿ ಕಾತ್ಯಾಯಿನಿ ಅವ್ರದ್ದು ನೋಡಿ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ನಾನು ಡ್ರಂಚ್ ಮಾಡ್ತೀನಿ. ಎಲ್ಲ ಮಿಕ್ಸ್ ಮಾಡಿ ಎಲ್ಲದಕ್ಕೂ ಕೂಡ ಅರ್ಧ ಅರ್ಧ ಲೀಟ್ರು ಕೊಡ್ತಾ ಹೋಗ್ತೀನಿ. ಆರ್ಗಾನಿಕ್ ಮ್ಯಾಟ್ರು ಕೂಡ ಇದ್ರೂ ಸ್ಟ್ರೆಸ್ ಲೆವೆಲ್ನ ಮೇಂಟೈನ್ ಮಾಡೋದಕ್ಕೆ, ರೋಗ ಮುಂದೆ ರೋಗ ಬಾಧೆ ಕಂಟ್ರೋಲ್ ಮಾಡೋದಕ್ಕೆ ಆಗುತ್ತೆ. ನೋಡ್ಬೋದು ಇಲ್ಲಿ ನೋಡಿ, ಇಲ್ಲಿಂದ ಎತ್ಬಿಟ್ಟು ಬುಡಕ್ಕೆ ಮಣ್ಣು ಹಾಕಿದ್ದೀವಿ. ಬುಡಕ್ಕೆ ಮಣ್ಣು ಹಾಕೋದ್ರಿಂದ ಏನಂತ ಹೇಳಿದ್ರೆ ಬುಡ ಚೆನ್ನಾಗಿ ಸದೃಢವಾಗಿ ಬರುತ್ತೆ. ಮುಂದೆ ಇದಕ್ಕೆ ಬೀಳೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಏನಾದರೂ ಹಣ್ಣಿಂದು ಹೆವಿ ವೆಯ್ಟ್ ಆದರೆ ಬೀಳೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಆವಾಗ ಸದೃಢವಾಗಿ ಬುಡ ಇರೋದ್ರಿಂದ ನಿಮಗೆ ಬೀಳೋದಿಲ್ಲ ಗಿಡ. ಅದಲ್ದಲೆ ಇನ್ನೊಂದು ಏನು ಪ್ರಾಬ್ಲಮ್ಮು ಅಂತ ಹೇಳಿದ್ರೆ ನಮ್ಮಿದ್ರಲ್ಲಿ ಮುಂದೆ ನಾನು ತೋರಿಸ್ತೇನೆ. ಕೆಲವೊಂದು ಗಿಡಗಳು ನಮ್ಮಲ್ಲಿ ನೀರು ನಿಂತು ಹೋಗ್ಬಿಟ್ಟಿದೆ, ಅದು ಕೂಡ ಇದು ಯೂಸ್ ಆಗುತ್ತೆ. ಅವಾಗೇನಾಗುತ್ತೆ ಅಂತ ಹೇಳಿದ್ರೆ ಇಲ್ಲಿಂದ ನಿಮಗೆ ನೀರು ಒಳಗಡೆ ಬರೋದಿಲ್ಲ. ಅವಾಗೇನಾಗುತ್ತೆ, ಬೇರು ಕೊಳೆಯೋದಿಲ್ಲ. ಪರಂಗಿ ಗಿಡಕ್ಕೆ ಬಂದ್ಬಿಟ್ಟು ತುಂಬಾ ನೀರು ಕಡಿಮೆ ಬೇಕು. ಬೇರು ಬಂದ್ಬಿಟ್ಟು ತುಂಬಾ ಸೂಕ್ಷ್ಮವಾಗಿರೋದ್ರಿಂದ ನಿಮಗೆ ಬೇಗ ನೀರು ನಿಂತರೆ ಕೊಳೆತೋಗ್ಬಿಡುತ್ತೆ. ಹಾಗಾಗಿ ಏನು ಮಾಡಬೇಕು ಅಂತೇಳಿದ್ರೆ ಆದಷ್ಟು ನೀರು ಬುಡಕ್ಕೆ ನೀರು ನಿಲ್ದಂಗೆ ನೋಡ್ಕೊಬೇಕು. ನಮ್ಮಲ್ಲಿ ತುಂಬಾ ಗಿಡ ಹೋಗಿವೆ, ತೋರಿಸ್ತೀನಿ ಅದನ್ನು ಕೂಡ ಯಾವ ಥರ ನೀರು ನೀರು ಪ್ರಾಬ್ಲಮ್ ಆಗಿ ಹೋಗಿದೆ ಅಂತ ನೋಡಿ. ಹಾಗೇನೆ ನೋಡ್ಬೋದು ಯಾವ ಮಟ್ಟಿಗೆ ನೀರು ಗುಂಡಿ ಒಳಗಡೆ ನೀರು ನಿಂತು ಜೋಪು ಬಂದಿದೆ ಅಂತ. ಜೋಪ್ ನೀರು ಅಂತ ಕರಿತೀವಿ ಇದನ್ನು. ನೋಡಿ ಎಲ್ಲ ನೀರು ಇದಾಗಿದೆ ನೋಡೋದ್ರಿಂದ ಗಿಡ ಕೊಳೆತೋಗಿದೆ.
ನೋಡ್ಬೋದು, ಈ ಥರ ಆಗೋಗುತ್ತೆ. ನಮ್ಮ ನೆಲದಲ್ಲಿ ಬಂದ್ಬಿಟ್ಟು ನೀರು ತುಂಬಾ ಬೇಗನೆ ಬಸ್ದು ಹೋಗೋದಿಲ್ಲ. ಹಾಗಾಗಿ ಬಂದ್ಬಿಟ್ಟು ನಮ್ಮದು ಈ ಥರ ಗಿಡಗಳೆಲ್ಲ ಕೊಳ್ತೋಗಿದೆ. ತುಂಬ ತುಂಬ ಅಂತ ಹೇಳಿದ್ರೆ ನಮ್ಮದು ಒಂದು ನಲ್ವತ್ತರಿಂದ ಐವತ್ತು ಗಿಡ ಕೊಳ್ತೋಗಿದೆ. ಮತ್ತು ತೋರಿಸ್ತೀನಿ ಮತ್ತೆ ಬೇರೆ ಗಿಡಗಳು ನೋಡಿ. ಕೆಲವೊಂದು ಮಾತ್ರ ರಿಕವರಿ ಆಗೋ ಸ್ಟೇಜಲ್ಲಿದೆ. ನೀರು ನಿಂತು ನೀರು ನಿಂತ್ಬಿಟ್ಟು ಸ್ವಲ್ಪ ಇದು ಬುಡ ಎತ್ತರ ಇರೋದ್ರಿಂದ ಸ್ವಲ್ಪ ನೀರು ನಿಂತಿದ್ರು ಕೂಡ ರಿಕವರಿ ಆಗ್ತಾಯಿದೆ. ಮತ್ತು ಇದಕ್ಕೆ ಆರ್ಗಾನಿಕ್ ಮ್ಯಾಟ್ರ್ ಹಾಕಿದ್ಮೇಲೆ ಮತ್ತು ಇದು ರಿಕವರಿ ಆಗೋ ಚಾನ್ಸಸ್ ತುಂಬ ಇದೆ. ಆದರೂ ಸ್ವಲ್ಪ ಗಿಡಗಳು ಹೋಗಿವೆ. ಮುಂದೆ ತೋರಿಸ್ತೀನಿ ನೋಡಿ. ನೋಡ್ಬೋದು, ಇಲ್ಲೂ ಕೂಡ ತುಂಬಾ ಚೆನ್ನಾಗಿದ್ದಿದ್ದು ಗಿಡ ನೀರು ಬಂದು ಕೊಳ್ತೋಗಿದೆ ಬುಡ. ಅಂದರೆ ತುಂಬ ಇದು ನಮ್ಮದೊಂದು ಸ್ವಲ್ಪ ಅಂಟು ಮಣ್ಣಾಗಿರೋದ್ರಿಂದ ನೀರು ಬಸ್ದು ಹೋಗಲ್ಲ. ನೋಡಿ, ಈ ಥರ ಕೆಲವೊಂದಕ್ಕೆಲ್ಲ ಬಸ್ಗೆಲ್ ಬಸ್ಗಾಲುವೆ ಮಾಡಿದ್ದೀವಿ. ಆದರೂ ಕೂಡ ಹಸಿ ತೇವಾಂಶ ಬುಡದಲ್ಲಿರೋದ್ರಿಂದ ಕೊಳ್ತೋಗ್ಬಿಡುತ್ತೆ. ನೋಡ್ಬೋದು ನೋಡಿ, ಇದು ಸ್ವಲ್ಪ ರಿಕವರಿ ಬರ್ತಾ ಇದೆ. ಆದರೂ ಕೂಡ ಇವತ್ತು ಮತ್ತೆ ಆರ್ಗಾನಿಕ್ ಡ್ರಂಚ್ ಮಾಡ್ತೇವೆ, ಆವಾಗ ಇದು ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಕೆಲವೊಂದೆಲ್ಲ ಹೋಗ್ಬಿಟ್ಟಿದೆ. ನೋಡಿ, ಇಲ್ಲಿ ಬುಡನೇ ಕೊಳ್ತೋಗ್ಬಿಡುತ್ತೆ. ಕಾಣಿಸ್ತಿದೆಯಲ್ಲ, ಬುಡನೇ ಕೊಳ್ತೋಗುತ್ತೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಗಿಡ ಸಾಯುತ್ತೆ. ನೋಡಿ, ಇನ್ನು ಮಿಕ್ಕಿದ ಗಿಡ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಗ್ರೀನಿಶ್ ಆಗಿದೆ. ಗಿಡಕ್ಕೆ ಇನ್ನು ಯಾವುದೇ ರೀತಿ ಕಾಯಿಲೆ ಇಲ್ಲ, ಮುಟ್ರೋಗ ಇದಕ್ಕೆ ಬಂದಿಲ್ಲ. ಏನಕ್ಕೆ ಅಂದರೆ ನಾವು ಪಂದ್ರ ನಂಬರ್ ಯೂಸ್ ಮಾಡೋದ್ರಿಂದ ಮುಟ್ರೋಗ ಬರೋ ಚಾನ್ಸಸ್ ತುಂಬಾ ಕಡಿಮೆ ಇದೆ. ಇದಕ್ಕೆ ಗೊಬ್ಬರದ ಅವಶ್ಯಕತೆ ಮಾತ್ರ ಇದೆ ಅಷ್ಟೇ. ನೋಡ್ಬೋದು, ಇದು ಅಷ್ಟೇ ಸ್ವಲ್ಪ ಬದ ಏರಿಸಿದ್ದೀವಿ. ಅದೇ ನೀರು ನಿಂತು ಮಳೆ ಬಂದರೂ ಕೂಡ ನೀರು ನಿಂತು ಏನೂ ಆಗಬಾರ್ದು ಅಂತ ನೋಡ್ಬೋದು. ಎಲ್ಲದಕ್ಕೂ ಕೂಡ ಬದನ ಸ್ವಲ್ಪ ವೆಯ್ಟ್ ಮಾಡ್ಕೊಂಡಿದ್ದೀವಿ. ಅವು ಮುಖ್ಯವಾಗಿ ಬದ ಏರ್ಸೋದ್ರಿಂದ ಏನು ಅಂತ ಹೇಳಿದ್ರೆ ನಿಮಗೆ ಬೇರು ಕೊಳೆ ಬರೋಲ್ಲ. ಇನ್ನೊಂದು ಬಂದ್ಬಿಟ್ಟು ನೋಡಿ, ಬುಡ ಬಂದ್ಬಿಟ್ಟು ಸದೃಢವಾಗ್ತದೆ. ಆಲ್ರೆಡಿ ಇದು ಅದ್ರೊಳಗೆ ಆಲ್ರೆಡಿ ಅರ್ಧ ಅಡಿಯಷ್ಟು ನಾವು ಎತ್ತರ ಮಾಡ್ಕೊಂಡಿದ್ದೀವಿ. ಆಲ್ರೆಡಿ ಅಷ್ಟು ಬುಡನೂ ಕೂಡ ನಿಮಗೆ ಗಟ್ಟು ಗಟ್ಟಿಯಾಗಿ ಬೆಳೆದಿರುತ್ತೆ.
ನೋಡಿ, ಆಲ್ರೆಡಿ ಮಳೆ ಸ್ಟಾರ್ಟ್ ಆಯಿತು. ಬಿಸಿಲಿದ್ರು ಕೂಡ ಮಳೆ ಬರ್ತಾಯಿದೆ ಆಲ್ರೆಡಿ. ನೋಡ್ಬೋದು, ಮಳೆನೇ ಸ್ಟಾರ್ಟ್ ಆಗ್ತಾಯಿದೆ. ತುಂಬಾ ಬೇಜಾರಾಗುತ್ತೆ ಗೆಳೆಯರೆ. ನೋಡಿ, ತುಂಬ ದೊಡ್ಡ ದೊಡ್ಡ ಗಿಡಗಳೇ ಬೇರು ಕೊಳ್ತೋಗಿ ಬಿದ್ದೋಗ್ಬಿಟ್ಟಿದೆ ಕೊಳೆ ಇರೋದ್ರಿಂದ. ಆದಷ್ಟು ನೀವು ನೀರು ನೋ ಮಳೆ ಬಂದಾಗ ನೀರನ್ನ ನೋಡ್ಕೊಳ್ಳಿ. ಎಲ್ಲೂ ಕೂಡ ಬುಡದಲ್ಲಿ ನೀರು ನಿಲ್ದಂಗೆ ಥರ ನೋಡ್ಕೊಳ್ಳಿ. ಇಲ್ಲ ಅಂತೇಳಿದ್ರೆ ಈ ಥರ ಹೊರ್ಟೋಗ್ತದೆ. ನಮಸ್ಕಾರ ಫ್ರೆಂಡ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ನಾನು.